ಹಾಯ್ ಎಲ್ಲರಿಗೂ. ಇವತ್ತು ನಾನು ಬಾಳೆಗೊನೆಯ ಹೂವಿನ ಪಕೋಡ ಮಾಡ್ತಾ ಇದ್ದೇನೆ. ನೋಡಿ, ಬಾಳೆಗೊನೆಯ ಹೂವು ಇದು. ಇದು ಸಣ್ಣ ಸಣ್ಣ ಕಟ್ ಮಾಡುವ. ಬಾಳೆ ಗಿಡದಲ್ಲಿ ಏನು ಬಿಸಾಡಲಿಕ್ಕಿಲ್ಲ. ಬಾಳೆಯ ದಂಡು, ಆಮೇಲೆ ಬಾಳೆಗೊನೆ ಹೂವು, ಬಾಳೆಗೊನೆ ಏನು ಬಿಸಾಡಲಿಕ್ಕಿಲ್ಲ. ಇದು ಹೆಲ್ದಿಯಾಗಿ ಕೂಡ ಇರುತ್ತದೆ. ಇದನ್ನು ಸಣ್ಣ ಸಣ್ಣದಾಗಿ ಚೂರು ಮಾಡಿದ್ದೇನೆ. ಇದನ್ನು ತೊಳೆದು ಬಟ್ಟಲಿಗೆ ಹಾಕುವ. ಇದಕ್ಕೆ ಸ್ವಲ್ಪ ನೀರುಳ್ಳಿ, ಒಂದೆರಡು ಹಸಿಮೆಣಸು, ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಎರಡು ಚಮಚ ಅಕ್ಕಿ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಚಮಚ ಕಡಲೆ ಹುಡಿ, ಒಂದು ಚಮಚ ಮೆಣಸಿನ ಹುಡಿ ಹಾಕಿ ಕಲಸುವ. ನೀರು ಹಾಕೋದು ಬೇಡ, ಗಟ್ಟಿಯಾಗಿ ಕಲಸಬೇಕು. ಎಣ್ಣೆ ಕಾದಿದೆ, ಎಣ್ಣೆಯಲ್ಲಿ ಪಕೋಡ ಬಿಡುವ. ಬಾಳೆಗೊನೆಯ ಹೂವಿನ ಪಕೋಡ ರೆಡಿಯಾಗಿದೆ. ನೀವು ಕೂಡ ಮಾಡಿ ನೋಡಿ, ತುಂಬ ಒಳ್ಳೆಯದಾಗ್ತದೆ ಇದು.